ಉತ್ತರ ಪ್ರದೇಶ ರಾಜ್ಯದ ಪ್ರಮುಖ ನಗರಗಳಲ್ಲಿ ಒಂದಾಗಿರುವ agra ನಗರಕ್ಕೆ ನಾವು ಮುಂಜಾನೆ 2:15ಕ್ಕೆ ತಲುಪಿ ನಂತರ ಹೋಟೆಲ್ನ ಕಡೆಗೆ ನಮ್ಮ ಪಯಣ. ಉಳ್ಕೊಂಡಿದ್ದ ಹೋಟೆಲ್ನಿಂದ ಕೇವಲ 3 ಕಿಲೋಮೀಟರ್ ಅಂತರದಲ್ಲಿತ್ತು agra ನಗರದ ಹಾಗೂ ಭಾರತದ ಪ್ರಮುಖ ಐತಿಹಾಸಿಕ ಕಟ್ಟಡವಾದ ತಾಜ್ ಮಹಲ್. ಬೆಳಗಿನ ತಿಂಡಿ ಮುಗಿದ ನಂತರ ನಮ್ಮ ದಿನದ ಚಟುವಟಿಕೆ ಪ್ರಾರಂಭವಾಯಿತು. 2 ಬಸ್ಗಳ ಮೂಲಕ ನಮ್ಮ ಇಂದಿನ ಪ್ರಯಾಣ ಆರಂಭ. ಪ್ರೈವೇಟ್ ವೆಹಿಕಲ್ಸ್ನ ಪಾರ್ಕಿಂಗ್ ಜಾಗದವರೆಗೆ ಮಾತ್ರ ಬಿಡುತ್ತಾರೆ. ಅಲ್ಲಿಂದ ನಮಗೆ ಮುಖ್ಯ ಕಟ್ಟಡ ಅಂದರೆ ತಾಜ್ ಮಹಲ್ ಹೋಗಬೇಕು ಅಂದರೆ ಒಟ್ಟಾರೆ 3 ಆಪ್ಷನ್ ಸಿಗುತ್ತೆ. ಮೊದಲನೇದು ಕಾಲ್ನಡಿಯಲ್ಲೇ ಹೋಗಬಹುದು, 2 ಬ್ಯಾಟರಿ ಆಪರೇಟೆಡ್ ವೆಹಿಕಲ್ ಮೂಲಕ, ಮೂರನೇ ಅವಕಾಶ ಒಂಟೆ ಗಾಡಿಗಳ ಮೂಲಕವೂ ನಾವು ತಾಜ್ ಮಹಲ್ ಕಟ್ಟಡವನ್ನು ಈಸ್ಟ್ ಗೇಟ್ ಸಮೀಪಕ್ಕೆ ತಲುಪಬಹುದು. ಈಸ್ಟ್ ಗೇಟ್ ಮುಖಾಂತರ ನಮಗೆ ಎಂಟ್ರಿ ಫೀಸ್ ಇರುತ್ತೆ 50 ರೂಪಾಯಿ ತಲಾ ಒಬ್ಬರಿಗೆ. ಅದರ ಟೋಕನ್ ಪಡೆದುಕೊಂಡು ಮುಂದೆ ಹೋಗಬೇಕು. ಸೆಕ್ಯೂರಿಟಿ ಚೆಕ್ ಆದಮೇಲೆ ನಮಗೆ ಒಳಗಡೆ ಹೋಗೋಕ್ಕೆ ಅವಕಾಶ ಸಿಗುತ್ತೆ. ಕೆಲವು ಮೀಟರ್ಗಳ ಅಂತರದಲ್ಲಿ ಉತ್ತರ ಗೇಟ್ ಅಂದರೆ ನಾರ್ತ್ ಗೇಟ್ ನಮಗೆ ಸಿಗುತ್ತೆ. ಅದರ ಮೂಲಕನೇ ನಾವು ತಾಜ್ ಮಹಲ್ ಒಳ ಆವರಣವನ್ನು ತಲುಪಬಹುದು.
ಮೊಘಲ್ ಸಾಮ್ರಾಜ್ಯದ ಆರನೇ ದೊರೆ ಶಹಜಹಾನ್ನ ಕಾಲದಲ್ಲಿ ತನ್ನ ಪತ್ನಿಯ ನೆನಪಿಗಾಗಿ ಮಾರ್ಬಲ್ನಿಂದ ಇಂಡೋ ಇಸ್ಲಾಮಿಕ್ ಶೈಲಿಯಲ್ಲಿ ಈ ಕಟ್ಟಡದ ನಿರ್ಮಾಣ ಕಾರ್ಯ ಕ್ರಿಸ್ತಶಕ 1632ರಲ್ಲಿ ಪ್ರಾರಂಭವಾಗಿ 22 ವರ್ಷಗಳ ಕಾಲ ಅಂದರೆ 1654ರಲ್ಲಿ ಮುಕ್ತಾಯಗೊಂಡಿತು. ಗಂಗಾ ನದಿಯ ಪ್ರಮುಖ ಉಪನದಿಯಾದ ಯಮುನಾ ತೀರದಲ್ಲಿ ಈ ಐತಿಹಾಸಿಕ ಸ್ಮಾರಕವಾದ ತಾಜ್ ಮಹಲ್ ಕಟ್ಟಡ ನಿರ್ಮಾಣಗೊಂಡಿದೆ.